ನಮ್ಮ ದೀಪು ಎಷ್ಟು ಕಷ್ಟ ಬೀಳ್ತಾವ ನೋಡು.
ನಾನು ಇವಾಗ ತಾರ್ ಎತ್ಕೊಬಿಡ್ತೀನಿ ನೋಡು, ಅಣ್ಣ ತಿರುಗಿಸಿ ನನ್ನ ತಾರಲ್ಲಿ ಗೆರೆ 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 ಗೆರೆ.
ಬರು ಜೋಡಿಯಲ್ಲಿ ಜುಮ್ಮನ್ನಿದೆ. ಎಲ್ಲಿದೆ ಜಾಗ್ಬಿಡು.
ಹಾಯ್ ಮಾಡಿ ಎಲ್ಲ. ಒಂದ್ ದೇವಸ್ಥಾನ, ಈ ದೇವಸ್ಥಾನ ಯಾವ ಮೂವಿಲಿ ನೋಡಿರ್ತೀರಾ ಅಂತ ಕಮೆಂಟ್ ಮಾಡಿ.
ನಡೀರಿ ನಡೀರಿ. ಏ ನಮ್ಮಕ್ಕ ನೋಡು, ನಡೀಸಿಮ್ಮ.
ನೋಡಿ, ತೋಟದಲ್ಲಿ ನಾನು ಅನ್ನ ಮಾಡ್ತಾ ಇದ್ದೀನಿ. ನಮ್ಮ ಅಪ್ಪ ಹಾಕಿರೋ ತೋಟ ಅದು.
ಪಾಪ ನಮ್ಮ ದೀಪು ಎಷ್ಟು ಕಷ್ಟ ಬೀಳ್ತಾವ ನೋಡು.
ಕ್ವಾಡಲು ಕ್ವಾಡಲು
ನಮಗೋಸ್ಕರ ಅನ್ನ ಮಾಡಿ ಸಾಂಬಾರು ಮಾಡಿ, ಅಯ್ಯೋಯ್ಯೋ.
ಹಾಕಿದಮ್ಮ.
ನಮ್ಮ ಅನ್ನಪೂರ್ಣೇಶ್ವರಿ.
ಅಲ್ಲ ಓ ಇಲ್ಲಿ ಇಲ್ಲಿ ಅಯ್ಯೋ ಅಣ್ಣ ಪುಣ್ಯಚರಿ ಆ ಕಾಲದಲ್ಲೇ ಕಾಣ್ತಾವ್ರಲ್ಲೇ.
ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ, ಓಕೆನಾ? ಆಚೆ ಹೋಟ್ಲಲ್ಲಿ ಎಲ್ಲೂ ತಿನ್ಬಾರ್ದು ಊಟ ಅನ್ಬಿಟ್ಟು ನಮ್ಮ ಅತ್ತೆ ಬೇರೆ ಸಡನ್ ಆಗಿ ಬೆಳಗ್ಗೆ ಏನದು ಗೊಜ್ಜುನ ಮಾಡಿ ತಿನ್ನೋಣ ಅಂತ ಹೇಳಿದ್ರು.
ಟೊಮೊಟೊ ಕೈಗೊಜ್ಜು ಕೈಗೊಜ್ಜು.
ಅದೇನಾಗೋಗಿದೆ, ನನ್ಗೂ ಅವಳಿಗೆ ಬಾಯಲ್ಲಿ ನೀರ್ ಬರಂಗ್ ಆಗ್ಬಿಟ್ಟಿದೆ. ಅದಕ್ಕೆ ಏನೇ ಆದ್ರೂ ಹೋಟ್ಲಲ್ಲಿ ತಿನ್ಬಾರ್ದು ಅಂದ್ಬಿಟ್ಟು ನೋಡಿ, ಇಲ್ಲೆಲ್ಲೋ ದೇವಸ್ಥಾನ ಅಂದ್ರೆ ಆಂಧ್ರ, ಒಟ್ನಲ್ಲಿ ಆಂಧ್ರ ಒಳಗಡೆನೆ ಎಂಟ್ರಿ ಆಗಿದೀವಿ.
ಇವ್ರು ಮುತ್ತಾತ ಕಟ್ಸಿದ್ದು ಈ ದೇವಸ್ಥಾನ.
ಅಲ್ಲೊಂದು ಜಾಗ
ಈ ದೇವಸ್ಥಾನ ತೋರಿಸ್ತೀನಿ ರೀ. ಆಂಜನೇಯ ದೇವಸ್ಥಾನ.
ಈ ಅಜ್ಜಿ ನಮ್ಗೆ ಜಾಗ ಕೊಟ್ರು. ಆಮೇಲೆ ಇನ್ನೊಬ್ರು ಇದಾರೆ ಅವರು ಇಲ್ಲ ಅಡ್ಗೆ ಮಾಡ್ಕೊಳಕ್ಕೆ ಒಲೆ ಕೊಟ್ರು.
ಅಜ್ಜಿ ಕನ್ನಡದ ಕನ್ನ,
ಕನ್ನಡದಲ್ಲಿ ಮಾತಾಡ್ತಾರೆ. ಅಲ್ಲೆಲ್ಲ ಆ ಕಡೆ ಇರೋರೆಲ್ಲ ಕನ್ನಡನೇ ಮಾತಾಡ್ತಾ ಇಲ್ಲ, ಬರೀ ತೆಲುಗುಲೇ ಮಾತಾಡ್ತಾ ಇದಾರೆ.
ಅಜ್ಜಿ ಕನ್ನಡದ ಕಂದ.
ನಮ್ಮ ಅನ್ನಪೂರ್ಣೇಶ್ವರಿ ನೋಡಿ, ನಮ್ಮ ಅನ್ನಪೂರ್ಣೇಶ್ವರಿ ಮಕ
ಎಲ್ಲಿ ಅವ್ರ ಮಗ ತೋರಿಸಿ ಕೇಳಿ. ಅಣ್ಣ ಮುಡಿ ಸ್ಮೈಲ್ ಮಾಡಿ ಒಂದು. ಅಯ್ಯೋ
ಚಳಿಲಿ ರೋಡಲ್ಲಿ ಬೇಡ್ಕೊಂಡ್ ಬೇಡ್ಕೊಂಡ್ ಬಂದ್ಲು, ಜಾಗ ಕೊಡಿ ಜಾಗ ಕೊಡಿ ಅಡ್ಗೆ ಮಾಡಕ್ಕೆ. ಮನೆಗೆ ಒಂದ್ ಜಾಗ ಹುಡ್ಕೊಳ್ಳೆ. ಏನು ಮೈದಾ ಮತ್ತೆ ಅದಕ್ಕೆ ಸೇರ್ಕೊಂಡು ಎಲ್ಲಾರ್ಗು ಹೊಟ್ಟೆ ತುಂಬಾ ಊಟ ಹಾಕಕ್ ಪ್ಲಾನ್ ಮಾಡ್ತಾವ್ರೆ ನೋಡಿ. ಎಲ್ಲೆಲ್ಲಿಂದ ಇವಾಗ ನೀರೆಲ್ಲ ಬೇಡ್ಕೊ ಬಂದ್ವಿ, ರೋಡಲ್ಲೆಲ್ಲ ನೀರ್ ಕೇಳ್ಕೊ ಬಂದ್ವಿ, ನೀರಲ್ಲಿ ನೀರಲ್ಲಿ ಅಂತ. ನೀರೇ ಕೊಡಕ್ ಗತಿ ಇಲ್ಲ ಇಲ್ಲಿ ಯಾರು. ಕರ್ನಾಟಕ ತರ ಯಾವ್ದು ಬರಲ್ಲ. ಎಲ್ಲೋದ್ರು ಮನೆ ಮನೆಗ್ ಊಟ, ಮನೆ ಮನೆಗ್ ನೀರ್ ಕೊಡ್ತಾರೆ. ಇಲ್ಲಿ ಹಂಗಿಲ್ವೇ ಇಲ್ಲ ಗೈಸ್.
ಕೈ ಗೊಜ್ಜಲ್ವಾ
ನಮ್ಮತ್ತೆ ಕೈ ಗೊಜ್ಜು ಮಾಡ್ತಾ ಇದ್ರೆ ತಿನ್ಬೇಕು ಅನ್ಸುತ್ತೆ ಗೈಸ್, ಹಂಗಿರುತ್ತೆ.
ನೋಡು, ಅಣ್ಣ ತಿರುಗಿಸಿ ನನ್ನ ತಾರಲ್ಲಿ ಗೆರೆ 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 ಗೆರೆ. ಆ ಅಣ್ಣ ಮೆಲ್ಲ ಹೋದ್ರು, ನಾನು ಫಾಸ್ಟಾಗಿ ತರ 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 ಅಂತ ತಿರ್ಸ್ಬಿಡ್ತೀನಿ.
ఇంక మళ్ళీ వచ్చేలే ಕಳ್ಳಿ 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 ಕಂಬಿಗೆ ಏನ
ನಾನು ನನ್ನ ಹೆಂಡತಿ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತೇವೆ.
ಅದೇನು ಹೊಸ್ದ?
ಆ ಹೊಸ್ತಲ್ಲ, ಇವತ್ತು ಹೊಸ್ತು ಇಲ್ಲಿ.
ಅಯ್ಯಪ್ಪ,
ಇಬ್ಬರು ಜೋಡಿಯಲಿ ಪಾತ್ರೆ ತೊಳೆಯುವುದು ದೀಪ ಖರ್ಚು ಇವತ್ತೇ ಫಸ್ಟ್ ಟೈಮ್ ನೀನು ಉಳ್ಸಿರೋದು.
ಊಟ ಊಟ ಮಾಡಕ್ ತಟ್ಟೆ ತೊಳಿತಾ ಇದೀವಿ. ನಿಜ, ಹೋಟ್ಲಲ್ಲಿ ಹೋಗಿ ತಿನ್ನೋದಕ್ಕಿಂತ ಈ ತರ ಮಾಡ್ಕೊಂಡು ತಿಂದ್ರೆ
ನೀನು ಈ ಮಾತು ಮಾತಾಡಬಾರ್ದು ದೀಪಿಕಾ ಪಡ್ಕೋಣ.
ಏನಿಲ್ಲ.
ನೀನು ಹೋಟ್ಲಲ್ಲಾದ್ರೆ ಗಬ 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 ತಿಂತೀಯ
ನಾನು ಹೋಟ್ಲಲ್ಲೇ ತಿಂತಾ ಇದ್ದು, ನಮ್ಮ ಅತ್ತೆ ಕೈಗೊಜ್ಜು ಅಂತ ಹೇಳ್ಬಿಟ್ರಲ್ಲ, ಅದ್ರ ಮೇಲೆ ನಮ್ಗೆ ಆಸೆ ಆಗೋಯ್ತು, ಕೈಗೊಜ್ಜು ತಿನ್ಲೇಬೇಕು ಅಂತ.
ಅಲ್ವಾ? ಇಲ್ಲಿ ಊಟದ ಜಾಗ ಎಲ್ಲ ರೆಡಿಯಾಗಿದೆ. ನಾವು ಬಂದಿರೋದು ನೋಡಿ ಮಹೇಂದ್ರ ತಾರು ಹೋಂಡಾ ಸಿಟಿ. ಜುಮ್ಮನ್ನಿದೆ ಎಲ್ಲಿದೆ ಜಾಗ ಬಿಡು.
ಹಂಗೆ ನೀರು ಇಟ್ಕೊಳ್ಳಿ ಗ್ರಾಸ್.
ಅಯ್ಯೋ ನೀರು ನೀರು. ನಾವು ಕೃಷ್ಣಣ್ಣ ಅವ್ರು ನೋಡಿ ಹೇಗೆ.
ಅತ್ತೆ ಖಾರ.
ಯಾ ಇವಾಗ ಒಂದು ಕ್ವಾರ್ಟರ್ ಇದ್ದಿದ್ರೆ ಹಾಗೆ ಹೊಡೆದು ಬಿಚ್ಚಾಕ್ಬಿಡ್ತಾ ಇದ್ವಿ.
వేడిగా వేడి వేడిగా పోస్తా ఉంది. వేడిగా తీసుకు పోస్తా ఉంది నా పెళ్ళాం వేడి వేడిగా.
ವ್ಲಾಗ್ ನಾವು ಬಂದ್ಬಿಟ್ಟು ಆಂಧ್ರದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈವ್ನಿಂಗ್ ಎಷ್ಟಾಗಿರ್ಬೋದು ಟೈಮ್ ಅಜ್ಜ?
ಒಂದು 5 ಗಂಟೆ
ಒಂದ್ 5 ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದೀವಿ ಗೈಸ್. ಸೊ ನಾವು ಮಂತ್ರಾಲಯಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದೀವಿ. ಅಂಡ್ ಒನ್ಸ್ ಅಗೇನ್ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವ್ರು ನಿಮ್ ಜೀವನದಲ್ಲಿ ಎಲ್ರಿಗೂ ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡ್ಲಿ. ಅದಕ್ಕೆ ಮೊದಲಿಗೆ ನಾನು ದೇವಸ್ಥಾನದ ಮುಂದೆ ನಿಂತ್ಕೊಂಡು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಹೊಟ್ಟೆ ಬೇರೆ ಹಸಿತಿತ್ತು. ಬೆಳಗ್ಗೆ ನಾವು ಟಿಫನ್ ನಮ್ಮ ಅತ್ತೆನೇ ಟೊಮೆಟೊ ಬಾತ್ ಮಾಡ್ಕೊಂಡ್ ಬಂದಿದ್ರ. ಸೊ ಈಗ ಬಂದ್ಬಿಟ್ಟು ನಾವು ಇಲ್ಲೇ ಕುತ್ಕೊಂಡು ಇಲ್ಲೆಲ್ಲ ಅಡ್ಗೆ ಮಾಡ್ಕೊಂಡು, ಇಲ್ಲಿ ದೇವಸ್ಥಾನದಲ್ಲಿ ನಮ್ಗೆ ಜಾಗನೂ ಕೊಟ್ಟಿದ್ರು ಅಡ್ಗೆ ಮಾಡ್ಕೊಳ್ಳೋದಕ್ಕೆ. ಸೊ ಅದಕ್ಕೋಸ್ಕರ ಇಲ್ಲೆಲ್ಲ ಅಡ್ಗೆ ಮಾಡ್ಕೊಂಡು ಫ್ಯಾಮಿಲಿ ಸಮೇತ ಕಂಪ್ಲೀಟ್ ಆಗಿ ಊಟ, ಹೊಟ್ಟೆ ತುಂಬಾ ಎಲ್ಲ ಊಟ ಮಾಡಿ ಮುಗಿಸ್ಕೊಂಡು ಇವಾಗ ಮತ್ತೆ ನಾವು ಮಂತ್ರಾಲಯ ಕಡೆ ಅಂದ್ರೆ ಹೋಗ್ಬೇಕು ಅಂತ ಕೂತಿದೀವಿ.
ಹಾಯ್, ನಾನು ಗೊಜ್ಜು ಮುದ್ದೆ ಮಾಡಿದೀವಿ. ಆಂಜನೇಯ ಸ್ವಾಮಿ ದೇವಸ್ಥಾನದ ಅನ್ನ ಮಾಡಿದೀವಿ, ತಿಂದಿದೀವಿ.
ಗೊಜ್ಜು ಮುದ್ದೆ
ಇವಾಗ ಮಂತ್ರಾಲಯ ಹೋಗ್ತಾ ಇದೀವಿ ನೋಡಿ, ಪಾತ್ರೆ ತೊಳಿತಾ ಇದೀವಿ ಇವಾಗ.
ಕಪ್ಪಗಾಗ್ಬಿಟ್ಟಿದೆ ಕೈಯೆಲ್ಲ.
ಇವಾಗ ಏನಾಗಿಲ್ಲ, ಪಾತ್ರೆ ಇದು ಒಲೆಯಲ್ಲಿ ಮಾಡಿರೋದು ಅಡ್ಗೆ. ಈ ತರ ಮಾಡಿ ತಿಂದ್ರೆ ಆರೋಗ್ಯ ಚೆನ್ನಾಗಿರುತ್ತೆ.
ಆರೋಗ್ಯಕ್ಕೆ ಚೆನ್ನಾಗಿರ್ತೀವಿ.
ಇಲ್ಲ ಗ್ಯಾಸಲ್ಲಿ ತಿಂದ್ರೆ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ.
ಗ್ಯಾಸ್ಟ್ರಿಕ್ ಹಾಕಿ ಪರಮಾತ್ಮ ಲೋಕಕ್ಕೆ ನಮ್ಮೂರೇ ದಾರಿ.
ಟೊಮೆಟೊ ಗೊಜ್ಜು ಮುದ್ದೆ.
ಟೊಮೆಟೊ ಹಾಯ್ ಮಾಡಿ ಎಲ್ಲ ರೀ. ಹಾಯ್ ಹಾಯ್ ಹೇಳು
ಹಾಯ್ ಎಲ್ಲರಿಗೂ ನಮಸ್ಕಾರ.
ಸಾಮ್ರಾಟ್, ಹಾಯ್.
ನಿಮ್ಮ ಅರ್ಜುನ್ ಜಾಕಿ ಮಾತಾಡ್ತಾ ಇದ್ದೀನಿ. ಇವತ್ತು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಿದ್ದೇವೆ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ರೂ ಚೆನ್ನಾಗಿದ್ದಿ, ನಮ್ಮ ಚೆನ್ನಾಗಿದೆ, ನಾವು ಚೆನ್ನಾಗಿದ್ದು ನೀವು ಚೆನ್ನಾಗಿದ್ದಿ, ಎಲ್ಲಾರು ಚೆನ್ನಾಗಿ ಖುಷಿ ಖುಷಿಯಾಗಿರಿ. ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೇದ್ ಮಾಡ್ತಾ ನಮ್ಮ ಅಕ್ಕನಿಗೂ ಒಳ್ಳೇದ್ ಮಾಡು.
ಗೈಸ್, ತುಂಬಾ ದಿನ ಲಾಸ್ಟ್ ಇಯರ್ ದಸರಾಗ್ ನಾವು ಬಂದಿದ್ದು. ಸೊ ಇವಾಗ ಇಲ್ಲಿ ಎಂಟ್ರಿ ಕೊಟ್ಟಿದೀವಿ. ಒಂಥರ ಅಂದ್ರೆ ತುಂಬಾ ದಿವಸದಿಂದ ಅನ್ಕೊಂತಿದ್ವಿ ಹೋಗ್ಬೇಕು ಅಂತ, ಬಟ್ ಲೈಕ್ ಫೈನಲಿ ಈ ದಸರಾಗೆ ಎಂಟ್ರಿ ಕೊಟ್ಟಿದೀವಿ. ಒಂಥರ ಮನ್ಸಿಗೆ ಒಂಥರ ಸಮಾಧಾನ.
ಅಲ್ಲ, ಇಲ್ಲಿ ಬಂದ್ರೆ ಒಂಥರ ಖುಷಿ, ಸಂತೋಷ, ಆನಂದ, ನೆಮ್ಮದಿ ಎಲ್ಲ ಇದೆ.
ನಾನು ಒಬ್ಬರೇ ಇರ್ಬೇಕಲ್ಲ, ಇನ್ನೇನಿಲ್ಲ.
ಇವರಿಬ್ಬರು ಬಕಾಸುರದ ನಾಲ್ಕನೇ ಮಕ್ಕಳ ವಂಶದವರು. ಇವರು ಬಕಾಸುರಿ ಹರರು, ಇವರು ಬಕಾಸುರಿ ಹಿರಿಯರು.
ಯಾರು?
ಹರರು ಹಿರಿಯರು,
ಕಿರಿಯರು ಹಿರಿಯರು.
ಅಶ್ವು ಅಶ್ವು ಗೈಸ್, ಅಶ್ವು.
ನೀವು ಕಿರಿಯರು ಅಂತ, ಇವ್ರು ಹಿರಿಯರು ಅಂತ.
ನಿನ್ನೆ ಎಷ್ಟೊತ್ತಿಗೆ ತಿಂದಿದ್ದ ಊಟ?
ನೈಟಾ 12:15.
ಒಟ್ನಲ್ಲಿ ಕರೆಕ್ಟ್ ಆಗಿ ತಿಂದ್ವಿ, ಟೈಮ್ ಟು ಕರೆಕ್ಟ್ ಆಗಿ. ಬೆಳಗ್ಗೆ ತಿಂದ್ವಿ, ಮಧ್ಯಾಹ್ನ ತಿಂದ್ವಿ.
ನೈಟ್ 12 ಗಂಟೆಗೆ ತಿಂದ್ವಿ.
ನೈಟ್ ಚೆನ್ನಾಗಿರ್ಲಿಲ್ಲ, ಮಧ್ಯಾಹ್ನ ಚೆನ್ನಾಗಿತ್ತು.
ಮಧ್ಯಾಹ್ನ ಅಲ್ಲ ಅಕ್ಕ, ಸಂಜೆ ಅಕ್ಕ ಅದು.
ಚೆನ್ನಾಗಿದ್ಯಾ
ಪೂರಿ ನೋಡ್ತಾ ಇರ್ಬೋದು, ಇಡ್ಲಿನ ಕೇಳ್ತಾ ಇರ್ಬೋದು, ಪಲಾವ್ನ ನೋಡ್ಕೊ ತಿನ್ಬೋದು.
ಪೂರಿ ಚೆನ್ನಾಗಿದೆ, ಇಡ್ಲಿ ರೈಸ್
ಈ ಮೂರ್ನ ಕರೆಕ್ಟಾಗಿ ಮಾಡ್ಬೋದು.
ತಿನ್ಬೋದು.
ಗೈಸ್? ಫೈನಲಿ ರಾಯರ ದರ್ಶನ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ನಮ್ಮ ರೂಮ್ ಹತ್ರ ಬಂದಿದ್ದೀವಿ. ಆ್ಯಂಡ್ ನಿಜವಾಗ್ಲೂ ಹೇಳ್ಬೇಕನ್ನೋ ಒಂದು ಪವಾಡ ಏನು ಅಂದರೆ, ನಿಜ ರಾಯರು ಇದ್ದಾರೆ ಅನ್ನೋದಕ್ಕೆ ಪ್ರತ್ಯಕ್ಷ ಸಾಕ್ಷಿ ನಾನು ಇವತ್ತು ದೇವಸ್ಥಾನದ ಹತ್ರ ನೋಡಿದೆ ಗೊತ್ತಾ. ಸೊ ತುಂಬಾ ಕ್ರೌಡ್ ಇದ್ರು, ನೀವು ಮೇ ಬಿ ವಿಡಿಯೋದಲ್ಲಿ ನೋಡಿರ್ಬೋದು, ನಾನು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ. ಹೆವಿ ರಶ್ ಇದ್ರು ಗೈಸ್ ನಿಜವಾಗ್ಲೂ. ಬಟ್ ನಿಜ ಗೊತ್ತಿಲ್ಲ, ರಾಯರು ಭಕ್ತರನ್ನ ಎಷ್ಟು ಬೇಗ ನಾವು ನೋಡ್ಬೇಕು ಅಂತ ನಾವು ಬಯಸ್ತಾ ಇದ್ದಾಗ ಆ ತಂದೆನೂ ಅಷ್ಟೇ ಎಷ್ಟು ಬೇಗ ಭಕ್ತರನ್ನ ಅಷ್ಟು ಬೇಗ ಹತ್ರದಲ್ಲಿ ಕರ್ಸ್ಕೊಂಡು ಮುಂದೆಯಿಂದ ನೋಡ್ತಾನೆ ಅಂತ ನಿಜವಾಗ್ಲೂ ನನಗೆ ಇವತ್ತೇ ಅನ್ಸಿದ್ದು. ಯಾಕಂದ್ರೆ ನಾವು ಅಲ್ಲಿ ಕ್ಯೂ ಅಲ್ಲೇ ನಿಂತಿದ್ವಿ ಹೋಗ್ಬೇಕು ಅಂತ, ಅವಾಗ ತಾನೇ ಎಂಟ್ರಿಯಲ್ಲಿ. ನಿಜ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ ಗೈಸ್, ಯಾರೋ ಒಬ್ರು ರಾಯರು ಪವಾಡನೆ ಅನ್ಸುತ್ತೆ ನಿಜವಾಗ್ಲೂ, ರಾಯರು ಪವಾಡನೆ.
ಪವಾಡನೆ.
ಯಾರೋ ಒಬ್ರು ಬಂದ್ರು, ಚೀಟಿ ಕೊಟ್ರು, ಸರ್ ಎಷ್ಟು ಜನ ಇದ್ದೀರಾ? ನಾವು 7 ಜನ ಇದೀವಿ ಸರ್ ಅಂತ ಹೇಳಿದ ತಕ್ಷಣ, ಸರಿ ತಗೊಳ್ಳಿ, ಅಲ್ಲಿ ಸ್ಪೆಷಲ್ ಎಂಟ್ರಿ ಇದೆ, ಚೀಟಿ ಕೊಡ್ತೀನಿ, ನೀವು ಹೋಗಿ ಬಂದ್ಬಿಡಿ ಅಂತ ಹೇಳಿದ್ರು ಅಷ್ಟೇ ಗೈಸ್.
ನಾನ್ ದುಡ್ಡು ಕೇಳ್ತಾರೆ ಅನ್ಕೊಂಡಿದ್ದೆ.
ನಿಜವಾಗ್ಲೂ ದುಡ್ಡು ಕೇಳ್ತಾರೆ, ಲೈಕ್ ಅವ್ರು ದುಡ್ಡು ಕೇಳಿಲ್ಲ, ಏನು ಕೇಳಿಲ್ಲ ಗೈಸ್.
ಸುಮ್ಮನೆ
ಡೈರೆಕ್ಟ್ ಬಂದು ನಮ್ಮ ಹತ್ರ ಚೀಟಿ ಕೊಟ್ಟು ಆರಾಮಾಗಿ ಹೋಗಿ ಸರ್, ಆ ಕಡೆ ಸ್ಪೆಷಲ್ ಎಂಟ್ರಿ ಇದೆ.
ನಾವು 7 ಜನನು ಮಕ್ಕಳ ಸಮೇತ ಜೊತೆ ಒಳಗಡೆ ಹೋದ್ವಿ, ದೇವ್ರ ಪಕ್ಕದಲ್ಲೇ ಹೋದ್ವಿ.
7 ಜನನು ಮಕ್ಳ ಸಮೇತ
ಅದೇ ಅವ್ರ ಹೆಸರು ವಿಶ್ವನಾಥ್ ಅಂತ. ಅವ್ರು ಯಾರಂತ ನಮಗೂ ಗೊತ್ತಿಲ್ಲ, ಅವ್ರು ಯಾರಂತ ಗೊತ್ತಿಲ್ಲ.
ವಿಶ್ವನಾಥ್ ಅಂತ ಅಲ್ಲಿ ಹೆಸರು ಹೇಳಿ ಅಂದ್ರು, ನಮಗ್ ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಿಜ ಇದೆ ದೇವ್ರ ಪವಾಡ ಅಂತ ಹೇಳ್ಬೋದು. ಬರೀ ನಾವು ಹೋಗಿದ್ ಒಂದ್ 10 ನಿಮಿಷನೂ ಹಿಡ್ದಿಲ್ಲ, ಡೈರೆಕ್ಟ್ ಹೋಗಿ ಎಂಟ್ರಿ ಆಗಿದ ತಕ್ಷಣ ನಮ್ಗೆ ಒಂದ್ 5 ನಿಮಿಷದಲ್ಲೆಲ್ಲ ದೇವ್ರ ದರ್ಶನ ಆಗೋಯ್ತು ಗೈಸ್.
ನಾವು
ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು ಗೊತ್ತಾ. ನಾವು ಈ ವರ್ಷ ಅಲ್ದಿರ ಅದ್ರ ಲಾಸ್ಟ್ ದಸರಲ್ಲಿ 2 ವರ್ಷ ಆಗೋಯ್ತು ನಾವ್ ಇಲ್ಲಿ ಬಂದು. 2 ವರ್ಷದ ಹಿಂದೆ ನಾವು ರಾಯರನ್ನ ನೋಡಕ್ ಬಂದಿದ್ದು. ಇವತ್ತು ನಿಜವಾಗ್ಲೂ ನಮ್ಗೆ ಯಾವ ತರ ಪವಾಡ ಅಲ್ವಾ ನಿಜ ಗೈಸ್. ನಿಜ ಹ್ಯಾಪಿಲಿ ಹೇಳ್ಬೇಕಾದ್ರೆ ನಿಜ ಸಖತ್ ಖುಷಿ ಆಗೋಯ್ತು ನನ್ಗೆ. ಅದೊಂಥರ ಏನೋ ಒಂಥರ ವೈಬ್, ಒಂಥರ ಪಾಸಿಟಿವ್ ವೈಬ್.
ಎಲ್ಲರೂ ಖುಷಿ, ಆಯಸ್ಸು, ಅಂತಸ್ತು, ಆರೋಗ್ಯ ಎಲ್ಲ ಸಿಗ್ಲಿ
ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಆ ದೇವ್ರು ಎಲ್ರಿಗೂ ಚೆನ್ನಾಗಿಟ್ಟಿರ್ಲಿ. ಸೊ ನಾನು ಇಲ್ಲಿಂದಾನೇ ನಮ್ಮ ದೇವ್ರ ಕಡೆಯಿಂದ ನಿಮ್ಗೆಲ್ರಿಗೂ ದೇವ್ರ ದರ್ಶನ.
ನಿಮ್ಗೆ ಎಲ್ಲರೂ.
ಮೇ ಬಿ ಅಲ್ಲಿ ಫೋಟೋ ವೀಡಿಯೋಸ್ ಎಲ್ಲ ತಗೊಳಂಗಿಲ್ಲ ರಾಯರದು ಒಳಗಡೆ, ಗುಡಿ ಒಳಗಡೆ ಹೋಗ್ತಾ ಮೇ ಬಿ ಎಲ್ರಿಗೂ ಗೊತ್ತಿರುತ್ತೆ, ಎಲ್ಲರೂ ಬಂದಿರ್ತೀರಾ, ಪ್ರತಿಯೊಬ್ರು ರಾಯರನ್ನ ದರ್ಶನ ಪಡೆಯೋದಕ್ಕೆ ಎಲ್ಲರೂ ಬಂದಿರ್ತೀರಾ.
ಯಾವುದು
ಆಚೆ ಮಾತ್ರ ಕ್ಲಿಪ್ಪಿಂಗ್ಸ್ ತಗೊಂಡ್ವಿ, ಒಳಗಡೆ ಮಾತ್ರ ನಿಜವಾಗ್ಲೂ ಕ್ಲಿಪ್ಪಿಂಗ್ಸ್, ಫೋಟೋಸ್ ಆಗ್ಲಿ ವಿಡಿಯೋಸ್ ಎಲ್ಲ ಅಲೋ ಇಲ್ಲ. ಬಟ್ ನಿಜವಾಗ್ಲೂ ಖುಷಿ ಆಯ್ತು ಗೈಸ್, ಹ್ಯಾಪಿಲಿ ನಿಜವಾಗ್ಲೂ ಒಂಥರ ದರ್ಶನ ನಮ್ಗೆ ಒಂಥರ ನೆಮ್ಮದಿಯಾಗಿ ಸಿಕ್ತು ಹೇಳ್ಬೇಕು ಅಂದ್ರೆ.
ನೆಮ್ಮದಿ ಇಲ್ಲಿ ಬಂದ್ರೆ ಖುಷಿ, ನೆಮ್ಮದಿ ಎಲ್ಲ ಇರುತ್ತೆ.
ತುಂಬಾ ನೆಮ್ಮದಿ, ಪೀಸ್ಫುಲ್ ಮೈಂಡ್ ಆಯ್ತು ನಿಜ.
ನಮ್ಮ ಪೂಜಾರಿಗೂ ಅಷ್ಟೇ, ನಮ್ಮ ವಿಡಿಯೋ ಕ್ಯಾಮ್ರಾಮನ್ಗೆ ಈ ಜಾಗಕ್ಕೆ ಬಂದ್ರೆ ತುಂಬಾ ನೆಮ್ಮದಿ ಅವನಿಗೆ, ಖುಷಿ.
<laughs> ಖುಷಿ ಆಯ್ತು ಗೈಸ್, ನಮ್ಗೆ ಏನು ರಿಸ್ಕ್ ಅನ್ಸ್ಲಿಲ್ಲ ನಿಜ.
ಇಲ್ಲಿಗೆ ಬಂದ್ರೆ ಕುಚು ಕುಚು.
ಅವರು ಆಗಿರ್ಲಿ, ಯಾರಿಗೂ ಕಷ್ಟ ಅನ್ನೋದೆಲ್ಲ ಕಮ್ಮಿ ಮಾಡಿ ಸುಖ ಅನ್ನೋದು ಎಲ್ರಿಗೂ ದೇವ್ರು ಜಾಸ್ತಿ ಕೊಡ್ಲಿ ಅಂತ ಕೇಳ್ತಾ, ಸೊ ಈ ವಿಡಿಯೋ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂದ್ರೆ ಇನ್ನು ನಮ್ಮ ಮನೆಯವರೆಲ್ಲ ಅಲ್ಲೆಲ್ಲ ಜ್ಯೂಸ್ ಕುಡಿಯಕ್ ಹೋಗಿದ್ದಾರೆ, ನಾವ್ ಹಿಂಗೆ ಎಂಟ್ರಿ ಆಗ್ಬಿಟ್ಟಿದೀವಿ.
ಇನ್ನ ತುಂಬಾ ದೂರ ಇದೆ.
ಡೈರೆಕ್ಟ್ ನಾವ್ ಇಲ್ಲೊಂದು ರೂಮ್ ಹತ್ರ, ರೂಮ್ಗಳು ಸಿಗೋದು ಕಷ್ಟ ಗೈಸ್ ಇಲ್ಲಿ, ಹೆವಿ ಕಷ್ಟ.
ಇಲ್ಲಿ ರೂಮು ಬಂದು 1500 ರೂಪಾಯಿ ಏನೋ.
ಫುಲ್ ಎಲ್ಲ ಕಡೆ ಫುಲ್ ಫಿಲ್. ಕೊನೆಗೆ ನಮ್ಗೆ ಇದು ಯಾವ್ದೋ ಒಂದ್ ರೂಮ್ ಸಿಕ್ತು.
ಅಂದ್ರೆ ಇಲ್ಲಿ ಜಾಗ ತಗೊಂಬಿಟ್ಟು ಮನೆ ಕಟ್ಟಿದ್ರೆ ಒಳ್ಳೆ ಬಿಸ್ನೆಸ್ ಮಾಡ್ಬೋದು.
ಹಾ, ಒಳ್ಳೆ ಬಿಸ್ನೆಸ್.
ನನಗೆ ಗೊತ್ತಿರೋ ಮಂತ್ರಾಲಯದಲ್ಲಿ ಒಳ್ಳೆ ಬಿಸ್ನೆಸ್ ಮಾಡ್ಬೋದು. ಏನು ಹೇಳು, ಆ ಥರ ಆಗ್ಬಿಟ್ಟಿದೆ.
ನಿಜ.
ರೂಮ್ ಬರೀ ರೂಮ್ 2.5, 4.5, 5.5, 6.5, 10.5, ಏನು ರೇಟ್ ಐಟು.
ನೈಟ್ ಆಗ್ತಿದ್ದಂಗೆ ಜಾಸ್ತಿ
ರೇಟ್ ಜಾಸ್ತಿ ಗೈಸ್.
ಲಾಸ್ಟಲ್ಲಿ 1,500ಕ್ಕೆ 1,500ಕ್ಕೆ ಚೆನ್ನಾಗಿ ಸಿಕ್ತು ರೂಮು. ಆದ್ರೂ ನಾವು ಇರೋ ಪಾತಾಳ ಜಾಗದಲ್ಲಿ ನೋಡಿದ್ರೆ ನಮಗೇನೆ ಶಾಕ್
ಟೈಮಿಂಗ್.
ಏನೋ ಒಂದು ಒಟ್ನಲ್ಲಿ ಹೇಳ್ಬೇಕು ಅಂದ್ರೆ ಗೈಸ್, ಇನ್ನೊಂದು ಹೇಳ್ಬೇಕು ಅಂದ್ರೆ ನೋಡಿ ಇದು ಜಾಗ ಒಟ್ನ ಇರೋದಕ್ಕೆ ನಮ್ಗೆ ಒಳ್ಳೆ ಪರವಾಗಿಲ್ಲ ಜಾಗ ಸಿಕ್ತು.
ಆಗುತ್ತೆ. ಇಲ್ಲಿ ನೋಡಿ, ಇದು ಜಾಗವು ಇಲ್ಲಿ
ಎಲ್ಲೋ ಒಂದ್ ಕಡೆ ಆ ದೇವ್ರು ನಮ್ಗೆ ಇರೋದಕ್ಕೆ ನೈಟ್ ಮಕ್ಳನ್ನೆಲ್ಲ ಕರ್ಕೊ ಬಂದಿದ್ವಿ ಫ್ಯಾಮಿಲಿ ಸಮೇತ.
ನೈಟಲ್ಲಿ ನಾವು ಬಂದಿರೋದಾಗಲ್ಲ.
ಎಲ್ರೂ ಮಕ್ಳನ್ನಾಗಿರ್ಬೋದು, ನಮ್ಮ ಫ್ಯಾಮಿಲಿ ಅತ್ತೆ ಮಾವ ಬಾವ ಎಲ್ಲಾರು ಇದ್ರಿ.
ಅದೇನು ಪಕ್ಕದಲ್ಲಿ ತುಂಬ ಏನು ದೂರ ಇಲ್ಲ ಅಲ್ಲ ತಂಬಿ, 5 ನಿಮಿಷ ನಡ್ಕೊಂಡು ಹೋಗ್ಬಿಡ್ಬೋದು.
ದೂರ ಏನಿಲ್ಲ, 5 ನಿಮಿಷ ನಡ್ಕೊಂಡು ಒಳ್ಳೆ ಅಂದ್ರೆ ರೂಮ್ ಸಿಕ್ತು ನಮ್ಮ ಒಂದು ಲಕ್ಗೆ. ಎಲ್ಲೂ ರೂಮ್ ಇಲ್ಲ, ಎಲ್ಲ ಕಡೆ ಫುಲ್ ಫಿಲ್ ಆಗೋಗ್ಬಿಟ್ಟಿದೆ ಕಂಪ್ಲೀಟ್. ಸೊ ಸ್ಕೂಲ್ ಹತ್ರ ಇರ್ಬೇಕಾದ್ರೆ ಸ್ಕೂಲಲ್ಲಿ ಹಾಕ್ಸ್ತಾ ಇದ್ದು ಏನೋ ಹೇಳ್ತಾರೆ, ಇದೇನು ಅಚ್ಚೆ
ಅದು ಏನೇನ ಹಾಕ್ಲಿ. ಇಲ್ಲಿ ನೋಡಿ, ನಮ್ಗೆ ಇಲ್ಲಿ ಇಕ್ಕಿದ್ರು
ಅಚ್ಚೆ
ನೋಡಿ ನಮ್ಮ ರಾಯರು.
ನಮಗೂ ನಮ್ಮ ಪೂಜಾರಿಗೆ, ಪೂಜಾರಿ ಕೈ ತೋರಿಸಿ ನಿಮ್ಮದು, ಹಂಗೆ ಪೂಜಾರಿ ನಿಮ್ಮ ಕೈನೂ ತೋರಿಸಿ. ನೋಡಿ, ನಮ್ಮ ಪೂಜಾರಿ ಕೈಗೂ ಇಕ್ಕಿದ್ರು. ಆ ಪೂಜಾರಿ ಕೈನೂ ಊದ್ಕೊಂಡ್ಬಿಡೈತೆ ನನ್ನ ಮಗಳು.
ನಮ್ಮ ಕೈಯು ಓದ್ಕೊಂಡು.
ಅಯ್ಯೋ ದೇವಿಕಾ.
ಸೊ ಗೈಸ್ ಫೈನಲಿ ಬನ್ನಿ ಇವಾಗ ಸದ್ಯಕ್ಕೆ ಇಲ್ಲಿಂದ ಈ ಎಂಡ್ ಆಗಲ್ಲ, ಇನ್ನು ಸ್ವಲ್ಪ ಅಲ್ಲಲ್ಲಲ್ಲಲ್ಲಿ ಕ್ಲಿಪ್ಪಿಂಗ್ಸ್ ತಗೊಂತೀನಿ.
ಈ ವಿಡಿಯೋ ಇಲ್ಲೇ ಮತ್ತೆ
ಯಾಕಂದ್ರೆ ಐಫೋನ್ ನಿಮ್ಗೆ ಗೊತ್ತು ಸ್ಪೇಸ್ ಕಳಿರಲ್ಲ, ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ ತೆಗಿತೀನಿ
ರಾಘವೇಂದ್ರ ಸ್ವಾಮಿ ಮಠ ಮಂತ್ರಾಲಯದ
ನೋಡಿ, ಹೋಂಡಾ ಸಿಟಿಯಲ್ಲಿ ಮಹೇಂದ್ರ ತಾರ್
ಸದ್ಯಕ್ಕೆ. ಇದು ನಮ್ಮ ಹೋಂಡಾ ಸಿಟಿ, ಅದು ನಮ್ಮ ಥಾರ್. 2 ಕಾರಲ್ಲಿ ನಾವು ನಮ್ಮ ಫ್ಯಾಮಿಲಿ ಸಮೇತ ಬಂದಿದ್ದೀವಿ.
ಝೂಮಲ್ಲಿ ಹಾಕ್ತೀನಿ. ಅಲ್ಲಿ ನೋಡಿ, ಅವರೇ ನಮ್ಮ ಕೃಷ್ಣಣ್ಣವರು. ರಾಜ ಹುಲಿ ಟೈಪಲ್ಲಿ ಬರ್ತಾವ್ರೆ
ನಮ್ಮ ಸೈನ್ಯಗಳು
ಚೇತ್ಕಿಸ್ತೆ ಅಂತೆ.
ನೋಡಿ.
ಇವಾಗ ಬರುತ್ತೆ.
ಅಜ್ಜಿ ರಾಣಿ, ಅಜ್ಜಿ ರಾಜ್ ರಾಣಿ ಅವರು ತ್ರಿಪುರ ಸುಂದರಿ.
ಅಲ್ಲಿ ಬರ್ತಿದ್ದಾಳಲ್ಲ ಅವಳು ಇವಳು ರಾಣಿನೇ, ತ್ರಿಪುರ ಸುಂದರಿ.
ಬರ್ತೇನೆ ಅಂತ ಹೇಳಿದಾಗ ತಿರ್ಗಾ ಅಪ್ಪಣ್ಣಾತರ ಅಲ್ಲಿಂದ ಇಲ್ಲಿಗೆ ಬಂದು ಏಕಶಿಲಾ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ರೆ ಆ ಜ್ಯೋತಿ ರೂಪದಲ್ಲಿ ಬಂದ.
ನಮ್ಮ ಅಪ್ಪಂದು ತೋಟ ಮಾವಿನ ತೋಟ, ನಮ್ಮ ಅಪ್ಪಂದು ಮಾವಿನ ತೋಟ ನೋಡಿ.
ಏನು ನಾವು
ರೌದದಲ್ಲಿ ನಾನು ಅನ್ನ ಮಾಡ್ತಾ ಇದ್ದೀನಿ. ನಮ್ಮ ಅಪ್ಪ ಹಾಕಿರೋ ತೋಟ ಅದು.
ಯಾವುದು?
ಇದು ಮಂತ್ರಾಲಯದಿಂದ ಬಂದಿರೋದು. ಯಾವ ಊರಲ್ಲ, ಒಂದು ಊರಲ್ಲಿ ನಮ್ಮ ಅಪ್ಪನ ತೋಟ.
ಆಂಧ್ರದಲ್ಲಿ ಬಂದ್ಬಿಟ್ಟು ನಿಮ್ಮ ಅಪ್ಪನ ತೋಟ ಅಂತಿದ್ಯಾ? ಕರ್ನೂಲ್.
ಅಣ್ಣ
ಕರ್ನೂಲ್. ಇವತ್ತಿನ ಡಿಶ್ ಇದು.
ಇವತ್ತು ನಿನ್ನೆ ಡಿಸ್ಸು ಅಲ್ಲಿ ಕಾಡಲ್ಲಿ, ಅದು ದೇವಸ್ಥಾನದಲ್ಲಿ, ಇವತ್ತು ಕಾಡಲ್ಲಿ.
ನಿನ್ನೆ ಕೈಗೊಜ್ಜು ಗೈಸ್. ಹಾ, ಏನಿಲ್ಲ, ಇವತ್ತು ತೋಟದಲ್ಲಿ ತೋಟ
ತೋಟದಲ್ಲಿ
ಅದು ಯಾವ ಒಂದು ತೋಟ ಗೊತ್ತಿಲ್ಲ ನಮ್ಮದೇ ಅಮ್ಮದು.
ಯಾರ್ದನಾಗ್ಲಿ ಬಿಡು ಅಂತ.
ನಮ್ದೇ ತೋಟ ಗೈಸ್. ನಮ್ದೇ. ಹೋದ್ಮೇಲೆ ಯಾರ್ದೋ ಗೊತ್ತಿಲ್ಲ, ಯಾರ್ ನೆಕ್ಸ್ಟ್ ಬರ್ತಾರೋ ಅವ್ರದ್ದು.
ನೀನು ಮಾಡೋ ಗೊಜ್ಜು ತಿಂದಿ ತಿಂದಿ ನಾನು ಬದುಕಿಲ್ವಾ?
ನಾರ್ಮಲ್ ಆಗಿ ಕುತ್ಕೋ, ನಾನ್ ಚೆನ್ನಾಗೇ ಮಾಡ್ತೀನಿ. ಅರೆ ನಾರ್ಮಲ್ ಗೊಜ್ಜು ಮಾಡ್ತೀನಿ, ಈ ತರ ಗೊಜ್ಜು ಮಾಡಲ್ಲ.
ಓಹೋ ಓಹೋ.
ಮಾಮೂಲಿ ಗೊಜ್ಜು ಸಾಂಬಾರ್ ಪುಡಿ ಎಲ್ಲ ಹಾಕಿ ಮಾಡ್ತೀವಲ್ವಾ, ಆ ತರ.
ಬೇಬಕ್ಕವ್ರೆ ಮಕ ನೋಡಿ,
ಎಷ್ಟ್ ಸಲ ಹೇಳ್ತೀಯ ಅದನ್ನೇ, ಬೇರೆ ಹೇಳು.
ಅಡಿಗೆ ಮಾಡ್ತಾ ಇದ್ವಿ. ಏನೇ
ಬೇರೆ ಏನ್ ಹೇಳಮ್ಮ, ಹೇಳಿದೇ ಹೇಳ್ತಾ ಇದ್ದೀರಾ.
ಎರಡನೇ ಸಲ ಇದು ತೋಟದಲ್ಲಿ ಊಟ ಮಾಡಿ
ಅಡಿಗೆ ಮಾಡಿ ತೋಟದಲ್ಲಿ ಅಡಿಗೆ.
ಅಡಿಗೆ ಮಾಡ್ತಾ ಇರೋದು.
ಹ್ಮ್
ಟೊಮೆಟೊ ಗೊಜ್ಜು ಅನ್ನ ಮಾಡ್ತಾ ಇದ್ದೀವಿ.
ಹ್ಮ್
ನಿನ್ನೆ ಕೈ ಗೊಜ್ಜು ಅನ್ನ ಮಾಡಿದ್ವಿ.
ಹ್ಮ್.
ಇವಾಗ ಇನ್ನೊಂದು 20 ನಿಮಿಷದಲ್ಲೆಲ್ಲ ಅಡುಗೆ ರೆಡಿ ಆಗುತ್ತೆ.
ಈ ತೋಟದ ಓನರ್ ಬಂದ್ರೆ ಇವಾಗ ನಾಯಿ ಹೊಡೆದಂಗೆ ಹೊಡಿತಾ ನೋಡು.
ಓನರ್ ಬಂದ್ರೆ ಯಾರು ಹೊಡಿತಾನೆ? ಅವ್ರಿಗೆ ಹೇಳ್ತೀವಿ ಅನ್ನ ಊಟ ಮಾಡೋಕ್ಕೆ ವಾಡ್ಕೊಳ್ರಮ್ಮ ಅಂತ ಹೇಳ್ತಾರೆ. ಯಾರು ಆ ಥರ ಭಯ.
ನೋಡು ನಮ್ಮ ಸ್ವಾಮೀಜಿ, ಸ್ವಾಮೀಜಿ <laughs> ನಿತ್ಯನಂತ ತಮ್ಮ ಥರ ಅವನು ನೋಡಕ್ ಕೊಡುತ್ತು.
ಮತ್ತೆ
ನುಣ್ಣಗ್ ಆಗ್ತಾ ಇದೆಯಾ?
ಹ್ಮ್
ಹಾ, ಏನಕ್ಕೆ ಅದ್ ಮಾಡ್ತಾರದ್ ಪುಡಿ ಉಪ್ಪು ಇದಕ್ಕೇನೆ ಮಾಡ್ತಾರದು?
ಹ್ಮ್
ಹಾ, ಹಂಗೆ ಹಾಕ್ಬೋದಲ್ಲ, ಇನ್ನೇನಕ್ಕೆ?
ಏನೋ ಅತ್ತೆ ಪುಡಿ ಉಪ್ಪು ಮಾಡು ಅಂತ.
ಅತ್ತೆ ಪುಡಿ ಉಪ್ಪು ಏನಕ್ಕತ್ತೆ? ಟೊಮೊಟೊ ಗೊಜ್ಜಿಗೆ ಅದೇ ಆಗಲ್ವಾ? ಅದೇ ಬೇಯಲ್ವಾ? ಕಲ್ಲುಪ್ಪೆ ಕರ್ಗಲ್ಲ. ಎಲ್ಲ ಕಾಲ್ ಸುಟ್ಕೊಂಡ್ ಬರ್ತಾ ಇದೀವಿ ಗೈಸ್. ಅವಳು ನೋಡ್ಬೇಕಂತ ಅನ್ಕೊಂಡಿರೋದಕ್ಕೆ ಬೆಳಗ್ಗೆ ಬರ್ಬೇಕಿತ್ತು ಕಣೆ ಕರೆಕ್ಟಾಗಿ.
ನೀವೇ ನೋಡಿದೀರಾ ಈ ದೇವಸ್ಥಾನ? ಅಲ್ಲಿ ನೋಡಿ ಹೆಂಗಿದೆ, ಸಖತ್ತಾಗಿದೆ.
ನೋಡಿ ಗೈಸ್, ಇದು ಯಾವ ದೇವಸ್ಥಾನ ಗೊತ್ತಾ? ಇರಿ ಒಂದ್ ನಿಮಿಷ. ಒಂದ್ ದೇವಸ್ಥಾನ ಈ ದೇವಸ್ಥಾನ ಯಾವ ಮೂವಿಲಿ ನೋಡಿರ್ತೀರಾ ಅಂತ ಕಮೆಂಟ್ ಮಾಡಿ. ನೀನೇ ಹೇಳ್ಬಿಡು ಹೋಗ್ಲಿ. ಯಾವ ದೇವಸ್ಥಾನಕ್ಕೆ ಬಂದಿದೀವಿ?
ಪುಷ್ಪ 2 ಮೂವಿಯಲ್ಲಿ ಎಂಟ್ರಿ ಸೀನಲ್ಲಿ ಅನ್ಸುತ್ತೆ.
ಯಾವ್ದಂಗ್ ಏನಿದು?
ಶ್ರೀವಲ್ಲಿ, I mean Rashmika ಇದ್ರಲ್ಲೇ ಬರೋದು.
Srivalli. ಹಾ, ಯಾವ ಊರಿದೆ ಹೇಳು?
ಯಗಾಂಟಿ, ಅದು ಇನ್ನೊಂದೇನೋ ಊರ ಹೆಸರು, ಬನಗಾನಪಲ್ಲಿ.
ಯಗಾಂಟಿ. ಏನ್ ಸಖತ್ತಾಗಿ ಕಾಣ್ತಿದೆ ನೋಡಿ ಗೈಸ್. ಹಾ ಗೈಸ್, ಈ ದೇವಸ್ಥಾನ ಯಾವುದು ಗೊತ್ತಾ? ಪುಷ್ಪ 2 ಅಲ್ಲಿ ಶ್ರೀವಲ್ಲಿ ಎಂಟ್ರಿ ಕೊಡ್ತಾರಲ್ಲ, ಆ ದೇವಸ್ಥಾನ ಇದು, ಯಗಂಡಿ. ನೋಡಿ ಏನ್ ಸಖತ್ತಾಗಿದೆ.
ಇನ್ನು ಅಲ್ಲಿಗೆ ಹೋಗಿಲ್ಲ ನಾವು, ಈ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಎಂಟ್ರಿ ಕೊಟ್ಟಿಲ್ಲ ಅಲ್ಲಿ, ಬಟ್ ಅಲ್ಲಿ ಹೋಗ್ಬೇಕು. ಇಲ್ಲಿ ಮೊದ್ಲು ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿದ್ರು, ಸೊ ಹಾಗಾಗಿ ಈ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದೀವಿ.
ನೀವು ಆ್ಯಕ್ಚುಲಿ ಯಾರಾದರೂ ಇಲ್ಲಿಗೆ ಬರಂಗಿದ್ರೆ ಪ್ಲೀಸ್ ಅರ್ಲಿ ಮಾರ್ನಿಂಗ್ ಅಥವಾ ಈವ್ನಿಂಗ್ ಬನ್ನಿ. ಮಕ್ಕಳನ್ನ ಇಟ್ಕೊಂಡು ಮಾತ್ರ ಬರ್ಬೇಕಾದ್ರೆ ಈ ಟೈಮಿಂಗ್ಸಲ್ಲೇ ಬನ್ನಿ ಆದಷ್ಟು. ಇಲ್ಲಿ ನಮ್ಮತ್ತೆ, ನಮ್ಮ ಮಾವ.
ನೋಡ, ಆ ತರ ಬಂದ್ರೆ ಒಬ್ರು
ಇಲ್ಲಿ ಯಾವುದೋ ಒಂದು ಸ್ಕೂಲಿಂದ ಮಕ್ಕಳೆಲ್ಲ ಬಂದ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ತುಂಬಾ ಕ್ರೌಡ್ ಇದೆ. ಸ್ಪೆಷಲ್ ಟಿಕೆಟು 75 ರುಪೀಸ್. ಅದು ತಗೊಂಡ್ರು ಕೂಡ ಏನೊಂದು 10 ನಿಮಿಷ ವೇರಿಯೇಷನ್ ಆಗ್ಬೋದು. ಸೊ ನಾವು
ಬಾ ಹೋಗೋಣ.
ನಡಿ, ಮುಂದಕ್ಕೆ ನಡಿ. ಅಲ್ಲಿ ಹುಡುಗರೆಲ್ಲ ನಿಂತವ್ರ ನೋಡ, ನಮ್ಮ ಹುಡುಗರೆಲ್ಲ.
ನಾವು ಮನೆ ಕಟ್ತಾ ಇದೀವಿ ಗೈಸ್. ನಾವು ಮನೆ ಕಟ್ಬೇಕು ಅಂತ ಕನ್ಸು ಇಲ್ಲಿ ಕಾಣುತ್ತಲ್ಲ, ಇಲ್ಲಿ ನೋಡು, ಇಷ್ಟು ಇಲ್ಲಿ ನೋಡು,
ಮನೆನೇ ಕಾಣಿಸ್ತಿಲ್ಲ. 3, 4, 5,
ಎಷ್ಟು ಕಾಲೆಲ್ಲ ಬೆಂದೋಗುತ್ತೆ ಇವತ್ತು ನಮ್ದು.
6, 7,
ಕಲ್ಲೇ ಕಟ್ಟಕ್ಕೆ.
8, 9. ಅಸ್ಮಿ ಅಸ್ಮಿ. ನನ್ನ ಮನೆ ಆಯ್ತು. ಒಂಚೂರು ಕಲ್ಬೇಕಾ? ಎತ್ಕೊಬರ್ಲಾ?
ಬೇಡ ಬಿಡು.
ಏ ಏ, ಅದ್ ಬೇಡ, ಅದ್ ಬೇಡ, ಬಿದ್ದೋಗುತ್ತೆ. 6, 7, 8, 9, 10, 11.
ಫಿನಿಶ್ ಗೈಸ್.
ಹಾಂ,
ನೆಕ್ಸ್ಟ್ ವರ್ಷ ಇಲ್ಲಿ ಬರೋಷ್ಟ್ರಲ್ಲಿ ಆಲ್ರೆಡಿ ನಮ್ದು ಸ್ವಂತ ಮನೆ ಇರುತ್ತೆ, ನೋಡುವ.
ಅನ್ಕೊಂಡಿದ್ದೀವಿ.
Wish me good luck. ನೋಡಿ, ಇದು ನಮ್ಮ ಮನೆ, ಇದು ನಮ್ಮ ಪ್ರಿಯ ಮನೆ. ಹೆಂಗಿದೆ ನಮ್ಗಿಂತ ಅಂದ್ರೆ ಅವ್ರು ದೊಡ್ಡೋರಲ್ವ, ಅದಕ್ಕೆ ದೊಡ್ಡ ಮನೆ.
ನಮ್ಮದು ಆ್ಯಕ್ಚುಲಿ ನಮ್ದು 9 ಕಲ್ಲು, ಇವ್ರದ್ದು 11 ಕಲ್ಲು.
ಅಣ್ಣ ದೊಡ್ಡವರು, ತಮ್ಮ ಚಿಕ್ಕವರು.
ಇವರು ನಮ್ದು.
ಏ ಎಲ್ಲೈತೆ? 1 2 3 4.
ನಮ್ದು ದೊಡ್ಡ ದೊಡ್ಡ ಸ್ವೀಟ್.
ನಾವು ಸಂದೀಪ್ ಅಂದಿಲ್ಲೆಲ್ಲ ಕಟ್ಬಿಟ್ಟಿದೀವಿ ಗೈಸ್. ಈ ದೇವಸ್ಥಾನ ಹತ್ತುತ್ತಾ ಇದೀವಿ ಇವಾಗ ಫೈನಲಿ. ಅಲ್ಲಿ ಭಾರತಿ ಅವ್ರು ಆಲ್ರೆಡಿ ಹೋಗಿರ್ತಾರೇನೋ.
ಇನ್ನೇನ್ ನಿಮ್ ತರ
ಹಾ ಹಾ ಹಾ, ಮನೆ ಕಟ್ಟು ಅಂತ ಹೇಳ್ದವ್ರು ನೀವೇ.
ಬಡ ಬಡ ಅಂತ ಕಟ್ಟಬೇಕು. ಹಿಡ್ಕೊಳ ದೀಪ.
ಯಾರನ್ನ? ಬಾ,
ಯಾಕರ
ಹುಷಾರು ಮಾವ, ಬರ್ತೀರಾ? ಹಿಡ್ಕೊಳ್ಳ. ಬಾ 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 ಬಾ.
ಕಲ್ಲೆಲ್ಲ ಏನ್ ಸುಡಲ್ಲ, ಇದೆಲ್ಲ ಬರ್ಕಲ್ಲ ಬರ್ಕಲ್ಲ.
ಏನ್ ಕಲ್ಲು ಹಿಡ್ಕೋತೆ? ಹಾ ಬಾ. ಅತ್ತು ಅತ್ತು, ಯಾರು ನೀನು ಫಸ್ಟ್? ರತ್ನಮ್ಮ ಹೇಳ್ಬೇಕಾ ನಿಂಗೆ ಈ ಬೆಟ್ಟ ಗುಟ್ಟಗಳು ಹತ್ತಕ್ಕೆ? ಮಾ ಬನ್ನಿ, ಬರ್ತಾರ ಬನ್ನಿ, ಬರುತ್ತೆ.
ಶಾಸ್ತ್ರ ಮಾಡಿ ಚಮ್ಮು ನೀನು ಹೋಗು, ಜ ಜ. ಹಾ, ಸಾಕು.
ಆಗ್ತಿಲ್ಲ ಗೈಸ್, ಹೆವಿ ಕಷ್ಟ ಯಪ್ಪ. ದೇವ್ರ ಫೀಲು ಕಿತ್ಕೊಂಡ್ಬಿಡ್ತ.
ಅಪ್ಪ ಅಪ್ಪ ಅಪ್ಪ, ಒಂದು ಗುಹೆ ಒಳಗಡೆ ಎಂತ ಶಿವ ಲಿಂಗ ಇರೋದಿಲ್ಲಿ. ಹೋಗ್ತಾ ಇದೀನಿ ನೋಡಿ, ಎಷ್ಟು ಹೈಟ್ ಇದೆ.
ಇನ್ನು
ನಡೀರಿ ನಡೀರಿ, ಹೇಗಿದೆ ಶಿವನ ಸ್ವರೂಪ. ಖುಷಿ ಆಯ್ತಾ?
ಆಯ್ತು ಗೈಸ್, ಅಷ್ಟೇ ಉರಿತೈತೆ ಎಲ್ಲ ಕಡೆ, ಹತ್ಕೊಂಡು ದಗ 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 ಅಂತ. ಹೌದು, ಬೆಳಗ್ಗೆ ಇಲ್ಲಿ 9 ಗಂಟೆಗೆ ಬಿಸಿಲು ಕಾರ್ತಾ ಇತ್ತು, ಹೆವಿ ಬಿಸಿಲು ಗೈಸ್, ಕಾಲೆಲ್ಲ ಬೊಬ್ಬೆ ಬಂದ್ಬಿಡುತ್ತೆ.
ಕಾಡ್ತಾಯ್ತಾ? ಕಾಡ್ತಾಯ್ತಾ?
ಬಾ.